ವ್ಯಾಕರಣದ ಮಲ್ಲಪ್ಪ ಬಿ. ಮಲ್ಲಪ್ಪ ಅವರು ಚಾಮರಾಜನಗರ ಜಿಲ್ಲೆಯ ಗುಂಡ್ಲುಪೇಟೆ ತಾಲೂಕಿನ ಬೇಗೂರಿನವರು. 1835ರಲ್ಲಿ ಮಲ್ಲಿಕಾರ್ಜುನಪ್ಪ ಮಲ್ಲಮ್ಮಾಜಿ ದಂಪತಿಗೆ ಜನಿಸಿದರು. ಬಾಲ್ಯದಿಂದಲೂ ಮೈಸೂರು ಅರಮನೆಯ ಸಂಪರ್ಕ ಹೊಂದಿದ್ದರಿಂದ ವಿದ್ಯಾಭ್ಯಾಸಕ್ಕೂ ಅಲ್ಲಿಂದಲೇ ಇಂಬು ದೊರೆಯಿತು. ಇವರು ಇಂಗ್ಲಿಷ್, ಪರ್ಷಿಯನ್, ಮರಾಠಿ, ಸಂಸ್ಕೃತ ಸೇರಿದಂತೆ ಹಲವು ಭಾಷೆಗಳಲ್ಲಿ ಪಾಂಡಿತ್ಯ ಹೊಂದಿದರು. ಮೈಸೂರು ಭಾಗದ ವೀರಶೈವರಲ್ಲಿ ಇಂಗ್ಲಿಷ್ ವಿದ್ಯಾಭ್ಯಾಸ ಮಾಡಿದವರಲ್ಲಿ ಇವರೇ ಮೊದಲಿಗರು. ಇವರನ್ನು ಇಂಗ್ರೇಜಿ ಮಲ್ಲಪ್ಪ ಎಂದೇ ಗುರುತಿಸಲಾಗುತ್ತಿತ್ತು. ಮಲ್ಲಪ್ಪರವರ ಭಾಷಾಂತರ ಜ್ಞಾನದ ಫಲವಾಗಿ ಅರಮನೆಯ ಕಂಟ್ರೋಲರ್ ಸಿ ರಂಗಾಚಾರ್ಯರು ಇವರನ್ನು ಅರಮನೆಯ ಭಾಷಾಂತರಕಾರರನ್ನಾಗಿ ನೇಮಿಸಿದರು. ಭಾಷೋಜ್ಜೀವಿನಿ ಎಂಬ ಶಾಲೆ ಸ್ಥಾಪಿಸಿದ ಮೈಸೂರು ಅರಸರು ಬಿ ಮಲ್ಲಪ್ಪರನ್ನು ಮುಖ್ಯೋಪಾಧ್ಯಾಯರನ್ನಾಗಿ ನೇಮಕ ಮಾಡಿದರು. ಇವರು ಮೈಸೂರಿನ ಚಿಕ್ಕಬಸಮ್ಮನವರ ವೀರಶೈವ ಅನಾಥಾಲಯ, ಮಲ್ಲಪ್ಪನವರ ಹೈಸ್ಕೂಲ್, ವೀರಶೈವ ಸಂಸ್ಕೃತ ಪಾಠಶಾಲಾ ಇವುಗಳ ಸ್ಥಾಪನೆಯಲ್ಲಿ ಶ್ರಮಿಸಿದವರು. ರೈಸ್ ಬಸಪ್ಪ ಶಾಸ್ತ್ರಿಗಳಂತಹ ಮೇರು ಸಾಹಿತಿಗಳ ಕೃತಿಗಳ ಮುದ್ರಣ ಹಾಗೂ ಪ್ರಕಟಿಸುವ ಸಂದರ್ಭದಲ್ಲಿ ಮಲ್ಲಪ್ಪನವರ ಸಹಕಾರವಿರುತ್ತಿತ್ತು. ಅಧ್ಯಾಪಕರಾಗಿ, ಶಾಸ್ತ್ರಕಾರರಾಗಿ ಮಾತ್ರವಲ್ಲದೆ ಗ್ರಂಥ ಸಂಪಾದನಕಾರರಾಗಿಯೂ ಮೂರು ಮಜಲುಗಳಲ್ಲಿ ಕನ್ನಡ ಸಾಹಿತ್ಯ ಲೋಕಕ್ಕೆ ತಮ್ಮ ಕೊಡುಗೆ ನೀಡಿದ್ದಾರೆ. 18, 19ನೇ ಶತಮಾನದಲ್ಲಿ ಮನ್ನಣೆ ಗಳಿಸಿದ್ದ ಷಡಕ್ಷರ ಕವಿಯ ರಾಜಶೇಖರ ವಿಳಾಸವನ್ನು ಸಂಪಾದಿಸಿದವರು ಕೂಡ ಇವರೇ. ನಾಗವರ್ಮನ ಕಾವ್ಯಾವಲೋಕನ ಎಂಬ ಲಕ್ಷಣ ಗ್ರಂಥದ ಕಾವ್ಯಾವಲೋಕನದ ಅರ್ಥಾಲಂಕಾರ ಪ್ರಕರಣವು ಎಂಬ ಒಂದು ಪ್ರಕರಣವನ್ನು ಸಂಪಾದಿಸಿ 1882ರಲ್ಲಿ ಮೈಸೂರಿನ ವಾಣಿವಿಲಾಸ ಪ್ರೆಸ್ ಮೂಲಕ ಪ್ರಕಟಿಸಿದರು. 1897ರಲ್ಲಿ ಶಬ್ದಾದರ್ಶ ಎಂಬ ವ್ಯಾಕರಣ ಗ್ರಂಥವನ್ನು ರಚಿಸಿ ವ್ಯಾಕರಣದ ಮಲ್ಲಪ್ಪ ಎಂದೇ ಖ್ಯಾತಿಯನ್ನು ಪಡೆದರು. ಗ್ರಂಥ ಸಂಪಾದನೆಯಲ್ಲಿ ತನ್ನದೇ ಆದ ಒಂದು ವಿಧಾನವನ್ನು ಸ್ಥಾಪಿಸುವ ಮೂಲಕ ಕನ್ನಡದಲ್ಲಿ ಪ್ರಾಚೀನ ಸಾಹಿತ್ಯ ಲೋಕದಲ್ಲಿ ಮಹತ್ತರವಾದ ಮೈಲಿಗಲ್ಲುಗಳನ್ನು ಸ್ಥಾಪಿಸಿದರು. 1907 ಫೆಬ್ರವರಿ 14ರಂದು ಇವರು ಇಹಲೋಕವನ್ನು ತ್ಯಜಿಸಿದರು.